ಘಟಕವಾಗಿರ್ತಕ್ಕಂತಹ ಕರ್ನಾಟಕದ ಒಂದು ಈ ಕೋಲಿ ಸಮಾಜದ ಕಾರ್ಯಕಾರಿಣಿ ಸಭೆ ಹಾಗೂ ಆ, ಕೋಲಿ ಕಬ್ಬಲಿಗ ಅಂಬಿಗ ಬಾರ್ಕಿ ಬೆಸ್ತ ವಿವಿಧ ಪರ್ಯಾಯ ಪದಗಳಿಂದ ಕರೆಯಲ್ಪಡುವ ಸಮಾಜದ ಬೃಹತ್ ಸಮಾವೇಶ ಈ ಒಂದು ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ನಾಯಕರೆಲ್ಲ ಇಲ್ಲಿ ಆಗಮಿಸಿದ್ದಾರೆ. ಅವ್ರ ಹೆಸರೆಲ್ಲ ನಾನು ಹೇಳ್ಕೊತ ಕೊಡ್ಲಿಕ್ಕೆ ಸಮಯ ಬಹಳ ಆಗ್ಯದ. ಎಲ್ಲ ರಾಷ್ಟ್ರೀಯ ಕೋಲಿ ಸಮಾಜ ಮತ್ತು ಎಂ ಪಿಗಳಲ್ಲಿ, ಮಾಜಿ ಎಂ ಪಿಗಳಲ್ಲಿ ಮತ್ತು ನಮ್ಮ ಸಮಾಜದ ಕರ್ನಾಟಕದ ರಾಜಕೀಯ ಮುಖಂಡರಾಗಿರ್ತಕ್ಕಂಥ ಹಿರಿಯರಾದ ತಿಪ್ಪಣ್ಣಪ್ಪ ಕಮಕನೂರವರು ಮೊದಲು ಮಾಡಿಕೊಂಡು, ನಮ್ಮ ಸಾಬಣ್ಣ ತಳವಾರವರು ಮೊದಲು ಮಾಡಿಕೊಂಡು ಎಲ್ಲ ನಮ್ಮ ಸಮಾಜದ ರಾಜಕೀಯ ನಾಯಕರಲ್ಲಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಸೇರಿರುವ ಎಲ್ಲ ಸಮಾಜ ಬಾಂಧವರೇ, ಈ ಒಂದು ಕರ್ನಾಟಕ ಕೋಲಿ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂತಹ ದತ್ತಾತ್ರೇಯ ರೆಡ್ಡಿ ಅವರು ಮೊದಲು ಮಾಡಿಕೊಂಡು ಎಲ್ಲ ಪದಾಧಿಕಾರಿಗಳೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಸಮಯ ಬಹಳ ಆಗಿದ್ರಿಂದ ನಾನೇ ವಿಷಯವನ್ನು ನೇರವಾಗಿ ತಗೊಂಡೆ. ಕೊನೆಯವರೆಗೆ ನಾನು ಇರಬೇಕಾಗಿತ್ತು. ಹತ್ತು ಗಂಟೆ ಕಾರ್ಯಕ್ರಮ ಅಂದದ್ದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಪ್ರಾರಂಭ ಆಯಿತು. ಆದರೂ ಕೂಡ ಈ ರಾಷ್ಟ್ರ ಮಟ್ಟದಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಎಂ ಪಿಗಳು, ಎಕ್ಸ್ ಎಂ ಪಿಗಳು ಎಲ್ಲ ಬಂದಿದ್ದಾರೆ. ಅವ್ರ ವಿಚಾರಗಳು ಇಡೀ ರಾಷ್ಟ್ರ ಭಾರತದಲ್ಲಿ, ಭಾರತ ದೇಶದಲ್ಲಿ ನಾವೆಲ್ಲ ಅಖಂಡವಾಗಿ ಕೋಲಿ ಸಮಾಜ ಅಂತಕ್ಕಂಥದ್ದನ್ನು ಗುರುತಿಸಿಕೊಂಡಿವಿ. ಆ ಗುರುತಿಸಿಕೊಳ್ಳೋದ್ರ ಮುಖಾಂತರ ಹಲವಾರು ರಾಜ್ಯಗಳಲ್ಲಿ ಈಗಾಗಲೇ ನಾವು ಎಸ್ ಸಿ ಒಳಗ, ಎಸ್ ಟಿ ಅಲ್ಲಿ ಎಸ್ ಸಿ ಒಳಗದೀವಿ, ಎಸ್ ಟಿ ಒಳಗೂ ಅದೀವಿ. ಈ ಕರ್ನಾಟಕದಲ್ಲೂ ಕೂಡ ಅಖಂಡವಾಗಿ ಈ ಒಂದು ಪದದಡಿಯಲ್ಲಿ ಕೋಲಿ ಕಬ್ಬಲಿಗ, ನಮ್ಮ ಕರ್ನಾಟಕದಲ್ಲಿ ಕೋಲಿ ಕಬ್ಬಲಿಗ ಈ ಒಂದು ಪದದಡಿಯಲ್ಲಿ ನಾವು ಒಂದಾದ್ರೆ ನಾವು ಕೂಡ ಈ ರಾಜ್ಯದಲ್ಲಿ ನಾವು ಕೋಲಿ ಸಮಾಜ ಅಂತಕ್ಕಂಥದ್ದು ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಬಾರ್ಕಿ ಈ ಒಂದು ಐದಾರು ಶಬ್ದಗಳು ಇವತ್ತ ಟ್ರೈಬಲ್ ಕ್ಯಾರೆಕ್ಟರ್ ಹೊಂದಿರತಕ್ಕಂಥವು. ಈ ಕ್ಯಾರೆಕ್ಟರ್ ಹೊಂದಿರತಕ್ಕಂಥ ಪದಗಳು ಇವತ್ತು ಇವು ಆಗ್ತಾವ ಆಗ್ತಾವ ಅನ್ನುವಂಥ ವಿಚಾರವನ್ನು ನಾವು ಕಳೆದ ಬಾರಿ ಎಲ್ಲರೂ ಡೆಲ್ಲಿಗೆ ಹೋದಾಗ ಆ ವಿಚಾರವನ್ನ ಟ್ರೈಬಲ್ ಮಂತ್ರಿಗಳು, ಅಲ್ಲಿರ್ತಕ್ಕಂಥ ಅಜ್ಜೆ ಮಂತ್ರಿಗಳು ಆ, ಅದರ ಮಾಹಿತಿಯನ್ನು ಕೊಟ್ಟಾರ. ಆ ಪ್ರಕಾರ ಅನೇಕ ಮುಖಂಡರೆಲ್ಲ ಸೇರಿ ಅದನ್ನ ಡೆಲ್ಲಿಗೆ ಕಳಿಸಿ ಕಬ್ಬಲಿಗ, ಕೋಲಿ, ಕಬ್ಬಲಿಗ ಇವೆಲ್ಲ ಐದು ಶಬ್ದಗಳನ್ನು ಸೇರಿಸಿ, ಐದಾರು ಶಬ್ದಗಳನ್ನು ಸೇರಿಸಿ ಅದನ್ನ ಎಸ್ ಟಿ ಮಾಡಲಿಕ್ಕೆ ಇವತ್ತು ಅಹೋರಾತ್ರಿ ಹೋರಾಟ ಆಗ್ಬೇಕಾಗ್ಯದ, ಅದಕ್ಕೆ ಪ್ರಯತ್ನ ಆಗ್ಬೇಕಾಗ್ಯದ. ಅದಕ್ಕಾಗಿ ಕಳೆದ ಬಾರಿ ಮುಖ್ಯಮಂತ್ರಿಗಳನ್ನ ನಾವು ಆ, ಬೆಳಗಾವಿಯಲ್ಲಿ ಭೇಟಿಯಾದಾಗಲೂ ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ.
ಹೇಳಿ ಕೇಳ್ಕೊತಾ ಇದ್ದೇನೆ.
ಅದೇ ರೀತಿಯಾಗಿ ಸ್ವಾಮಿಗಳ ಜೊತೆಗೆ ಗಂಗಾಧರ್ ಸರ್ ಅವರು ಕೂಡ ಹೊರಡ್ತಾ ಇದ್ದಾರೆ. ಅವರನ್ನು ಕೂಡ ಸನ್ಮಾನ ಮಾಡ್ಬೇಕಂತೇಳಿ ಪೂಜ್ಯರಲ್ಲಿ ಕೇಳ್ಕೊತಾ ಇದ್ದೀನಿ. ಗಂಗಾಧರ್ ಸರ್ ಅವರು ದಯವಿಟ್ಟು ಮುಂದೆ ಬರ್ಬೇಕಂತ ಕೇಳ್ಕೊತೀನಿ. ಗಂಗಾಧರ್ ಸರ್ ಅವರು ಗಂಗಾಧರ್ ಸರ್ ಅವರು ನಿಮ್ಗೆಲ್ಲ ಗೊತ್ತಿದೆ. ಅವರು ಕರ್ನಾಟಕ ರಾಜ್ಯದ ತೋಟಗಾರಿಕೆಯ ಒಂದು ಅಧ್ಯಕ್ಷರಾಗಿ.